ಸಮಾಜದ ಬಂಧುಗಳು ಸ್ವಾಭಿಮಾನಿಗಳು, ಸ್ವಾಮೀಜಿ ಸ್ವಾಮಿ ಸ್ವಾಭಿಮಾನಿಗಳು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಅದನ್ನ ಧೈರ್ಯದಿಂದ ಎದುರಿಸುವಂಥದ್ದು, ಪೆಟ್ಟು ಕೊಡುವಂಥ ಕೆಲಸ ಸಮಾಜಕ್ಕೆ ಯಾವಾಗಲೂ ಗೊತ್ತಿತ್ತು. ಅದಕ್ಕಾಗಿ ಈಗ ಹೇಳಿದರು ಜಗದೀಶ್ ಶೆಟ್ಟರ್, ಈಗ ಯಾದವಾಡವ್ರು ಹೇಳಿದರು, ಅವ್ರಿಗೆ ಟಿಕೆಟ್ ಹಾರಿಸಿದ್ರು, ನಮಗೂ ಟಿಕೆಟ್ ಹಾರಿಸಿದ್ರು. ಏನಂತ ಅದು ಕಾರಣ ಇಲ್ಲ, ಹಿಂದಿಲ್ಲ, ಮುಂದಿಲ್ಲ. ಅವ್ರು ಟಿಕೆಟ್ ಹಾರಿಸಿದ್ರೆ ಅಶೋಕ್ ಪಟ್ಟಣ ಅವರು ಕಾಂಗ್ರೆಸ್ಸಿಂದ ಆರಿಸಿ ಬಂದ್ರಲ್ಲಿ. ಹೀಗಾಗಿ ಇವತ್ತು ಒಂದು ಸಲ ಸ್ವಾಭಿಮಾನಕ್ಕೆ ಪೆಟ್ಟು ಬಂದ್ರೆ ಅವಾಗ ನನಗ ಗುರ್ತಾಗ್ಲಿಲ್ಲ. ನನಗೆ ಟಿಕೆಟ್ ತಪ್ಪಿಸಿದ್ರಿಂದ ಇಡೀ ರಾಜ್ಯದಲ್ಲಿ ಏನೋ ಒಂದು ಬೆಂಬಲ ಸಿಕ್ತಲ್ಲ ಸಮಾಜದ್ದು, ಬಹುಶಃ ಅದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಸ್ವಾಭಿಮಾನ ಪೆಟ್ಟು ಬಂದ್ರೆ ನಾವು ಬಿಡುವುದಿಲ್ಲ ಅನ್ನುವಂಥದ್ದು ಸಮಾಜ ಬಂಧುಗಳು ಯಾವಾಗಲೂ ತೋರಿಸ್ಕೊಂಡ್ಬಂತಾರೆ. ಇನ್ನು ಎಲ್ಲ ರಾಜಕೀಯ ಪಕ್ಷದ ಅರ್ಥ ಮಾಡ್ಕೋಬೇಕು, ಬರುವಂಥ ದಿವಸಗಳಲ್ಲಿ ಸರಿ ದಾರಿಯಲ್ಲಿ ಹೋಗ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ. ಇಲ್ಲಾಂದ್ರೆ ಇದೇ ರೀತಿ ಪೆಟ್ಟು ಯಾವಾಗಲೂ ಬೀಳ್ಕೊಂತ ಹೋಗ್ತದೆ. ಅದಕ್ಕಾಗಿ ಆ ರೀತಿ ಸ್ವಾಭಿಮಾನ ಪೆಟ್ಟು ಬಂದಾಗ ಕೈ ಹಿಡಿಯುವಂಥ ಕೆಲಸ ಸಮಾಜದ ಬಂಧುಗಳು ಮಾಡಿದ್ರು, ಅದು ಮುಂದುವರಿಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.